ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀ ದಾನಮ್ಮ ದೇವಿಯ ಭಕ್ತೆ. ಈಗ ನಾನು ಮಾಡ್ತಾ ಇರೋದು ಸಂಕ್ರಾಂತಿ ಸ್ಪೆಷಲ್ ಸಜ್ಜಿ ರೊಟ್ಟಿ. ಈ ಸಜ್ಜಿ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ತೀನಿ ನೋಡಿರಿ. ನಾನು ಬೀಸ್ಕೊಂಬರಕ್ರಿ ಸಜ್ಜಿ ಹಿಟ್ಟನ್ಯಾಗ ಸಜ್ಜೆ ಹಾಕೊಂಬರ್ಬೇಕಾಗಿತ್ತು ರೀ, ಹಾಕಿಲ್ಲ. ಅದಕ್ಕೆ ಈಗ ಇದ್ರಾಗ ಹಾಕ್ತಾಯಿದ್ದೀನಿ ನೋಡಿರಿ ಅರಿಶಿನ. ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕಿದ್ರೆ ರೊಟ್ಟಿ ಟೇಸ್ಟ್ ಬರ್ತಾವೆ ರೀ. ಈಗ ಇದನ್ನು ಕಲಸ್ಕೊತೀನಿ ನೋಡಿರಿ. ಈಗ ಇದು ನೀರು ಹಾಕೊಂಡು ಕಲಸ್ಕೊತೀನಿ ರೀ. ಇದು ನೀರು ಹಾಕ್ಕೊಂಡು ಪೂರ್ತಿ ಕಲ್ ನೀರು ಹಾಕೊಂಡು ಪೂರ್ತಿ ಕಲಸ್ಕೊತೀನಿ ನೋಡಿರಿ. ಈಗ ನೋಡಿರಿ, ಇದು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡೇನಿ ರೀ. ಈ ಥರ ನಾದ್ಕೊಂಡ್ರೆ ರೊಟ್ಟಿ ಮಸ್ತ್ ಆಗ್ತಾವೆ ರೀ. ಈಗ ನೋಡಿರಿ, ಈ ಥರ ನಾದ್ಕೊಂಡ್ರಿ. ಇಷ್ಟು ಇದು ಹುಳಿ ತೊಗೊಂಡು ಈಗ ಇದನ್ನು ಬಡಿತೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಬಡಿತೀನಿ ರೀ. ಇಲ್ಲಿ ಹಂಚ್ಕಾಯಿ ಹಾಕಿಟ್ಟೆ ನೋಡಿರಿ. ನೋಡಿರಿ, ಈ ಥರ ಬಡಿಯಾತೀನಿ ರೀ. ಇನ್ನೂ ದೊಡ್ಡದು ಮಾಡ್ಕೊತೀನಿ ರೀ. ಈ ಥರ ಇನ್ನೂ ಬಡ್ಕೋತೀನಿ. ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಬೇಕು ರೀ. ಇದು ಇನ್ನೂ ಸ್ವಲ್ಪ ಬಡಿತೀನಿ ರೀ. ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ತೀನಿ ನೋಡಿರಿ. ಈಗ ಇವು ಎಳ್ಳು ಹಚ್ತೀನಿ ನೋಡಿರಿ ಮ್ಯಾಲೆ. ಎಳ್ಳು ಹಚ್ಚಿದ್ರೆ ರೊಟ್ಟಿ ಚಂದ ಕಾಣ್ತಾವೆ ರೀ. ಈ ಥರ ಎಳ್ಳು ಹಚ್ಚಿ ಹಿಂಗೆ ಬಡಿಬೇಕು ರೀ. ಹಿಂಗೆ ಬಡಿದ್ರೆ ಚಂದ ಕುಂದಿರ್ತಾವೆ ರೀ ಮತ್ತೆ. ಇಲ್ಲಾಂದ್ರೆ ಉದುರ್ತಾವೆ ರೀ ಅವು ಎಳ್ಳು. ಈಗ ತೆವ್ಯಾಗ ಹಾಕ್ತೀನಿ ನೋಡಿರಿ ರೊಟ್ಟಿ. ಈಗ ಹಾಕ್ತೀನಿ ನೋಡಿರಿ ತೆವ್ಯಾಗ. ಈಗ ನೋಡಿರಿ, ಇದು ಹಾಕಿನಿ. ಇದಕ್ಕೆ ನೀರು ಹಚ್ಕೋತೀನಿ ನೋಡಿರಿ ರೊಟ್ಟಿ. ಈ ಥರ ಸಾವಕಾಶ ನೀರು ಹಚ್ಕೋಬೇಕು ರೀ. ಈ ಥರ ಎಲ್ಲ ಕಡೆ ಚೆಂದಾಗಿ ನೀರು ಹಚ್ಬೇಕು ರೀ. ಈಗ ಇದನ್ನು ತಿರುವಿ ಹಾಕ್ತೀನಿ ನೋಡಿರಿ. ನೋಡಿರಿ, ಎಷ್ಟು ಚಂದ ಕಾಣ್ತದ್ರಿ ರೊಟ್ಟಿ. ನೋಡ್ರಿ, ಹಿಂಗೆ ಹೊಳ್ಸಾಡಿ ಹೊಳ್ಸಿ ತಿರಾಕಿ ಬೇಯಿಸ್ಬೇಕು ನೋಡ್ರಿ ಹಿಂಗೆ ಮತ್ತೆ.
ಈ ಥರ ಅರಿವಿ ತಂದು ಒತ್ತಿ ಬೇಯಿಸಿದ್ರೆ ಚಂದ ಬೇಯ್ತಾವ್ರಿ ರೊಟ್ಟಿ. ರೊಟ್ಟಿ ಮಸ್ತ್ ಬೈದಿ ಬೈದದ್ರಿ. ತೆಗಿತೀನಿ ನೋಡ್ರಿ. ನೋಡ್ರಿ ರೊಟ್ಟಿ ಹೆಂಗೆ ಬಂದದ, ಮಸ್ತ್ ಆಗ್ಯದ್ರಿ. ಇದೇ ಥರ ಎಲ್ಲನೂ ಮಾಡ್ಕೊತೀನಿ ರೀ. ರೀ ಈಗ ಮತ್ತೊಂದು ಮಾಡ್ಕೊತೀನಿ ನೋಡ್ರಿ. ಮತ್ತೊಂದು ರೊಟ್ಟಿ ಬಿಡ್ತಾ ಇದ್ದೀನಿ ರೀ. ನೋಡ್ರಿ, ಇದಕ್ಕೂ ಎಳ್ಳು ಹಚ್ಚೇನಿ ರೀ. ಈಗ ತೇ ಹಾಕ್ತೀನಿ ನೋಡ್ರಿ. ಈಗ ನೀರು ಹಚ್ಕೋತೀನಿ ರೀ. ನೋಡ್ರಿ, ನೀರು ಹಚ್ಚೇನಿ ರೀ ಎಲ್ಲ. ತಿರುವಿ ಹಾಕ್ತೀನಿ ನೋಡ್ರಿ. ಈಗ ಇದನ್ನು ತೆಗಿತೀನಿ ನೋಡ್ರಿ. ಇದೇ ಥರ ಎಲ್ಲ ರೊಟ್ಟಿ ಮಾಡ್ಕೊಂಡೇನಿ ರೀ. ನೋಡ್ರಿ, ಈ ಥರ ನಾನು ರೊಟ್ಟಿ ಮಾಡಿದ್ದೇನೆ. ನೋಡ್ರಿ, ಈ ಥರ ಮಾಡಿದ್ದೀನಿ ನಾ ರೊಟ್ಟಿ. ಈ ವಿಡಿಯೋನ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಈ ವಿಡಿಯೋನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ ಎಲ್ಲರಿಗೂ. ನೋಡಿ, ಈ ಥರ ನಾನು ರೊಟ್ಟಿ ಮಾಡಿದ್ದೀನಿ. ನೀವು ಈ ಥರನ ಸಂಕ್ರಾಂತಿ ಹಬ್ಬಕ್ಕೆ ರೊಟ್ಟಿ ಮಾಡಿ, ತುಂಬ ಚೆನ್ನಾಗಿರುತ್ತೆ.